ಎಸ್, ಒಂದಿಷ್ಟು ವಿಶೇಷ ಸಂದರ್ಭಕ್ಕೂ ಕೂಡ ಸಾಕ್ಷಿ ಆಯ್ತು. ಹೇಳ್ತಾ ಇದ್ರಿ ಅಂದ್ರೆ Vijay Devarakonda ಅವರು ತುಂಬಾ ಡಿಸ್ಟರ್ಬಿಂಗ್ ಸಿನಿಮಾ ಇತ್ತು, ಅಂದ್ರೆ ಒಂದು ಒಳ್ಳೆ ಭುಜ ತಟ್ಟುವಂಥ ಕೆಲಸ ಕೂಡ ಆಯ್ತು ಅಂತ. ಅದರ ಜೊತೆಗೆ ರಶ್ಮಿಕಾ ಅವರು ವೇದಿಕೆ ಮೇಲೆ ಮಾತಾಡುವಾಗ ಹೇಳ್ತಾ ಇದ್ರು, ನಮ್ಮ ಲೈಫಲ್ಲಿ ಇದನ್ನೆಲ್ಲ ಫೇಸ್ ಮಾಡಿದೀವಿ ಅನ್ನುವಂಥ ರೀತಿಯಲ್ಲಿ. ಸೊ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಂಥ ಸನ್ನಿವೇಶದಲ್ಲಿ, ಮಾತಾಡುವಂಥ ಸನ್ನಿವೇಶದಲ್ಲಿ ಅವರ ಇಲ್ಲಿನ ಜರ್ನಿಯನ್ನು ಮೆಲುಕು ಮಾಡ್ಕೊಳ್ಳುವಂಥದ್ದಾಗಲಿ, ಮಾತನಾಡುವಂಥದ್ದಾಗಲಿ ಹೇಗೆ ಆಗ್ತಾ ಇತ್ತು? ನೀವು ಕೂಡ ಇಲ್ಲಿಂದ ಹೋದಂಥವ್ರು, ಹಾಗಾಗಿ
ಅಂದರೆ ಮೋಸ್ಟ್ಲಿ ಹೆಣ್ಮಕ್ಳು ವಿಚಾರ ತಗೊಂಡಾಗ ಎಲ್ಲೋ ಒಂದು ಕಡೆ ಎಲ್ಲರೂ ಆ ಥರದ್ದೊಂದು ರಿಲೇಷನ್ಶಿಪ್ಪಲ್ಲಿ ಹೋಗಿರ್ಬೋದು, ಅಥವಾ ಒಬ್ರಿಗೊಬ್ರು ಬಿಗಿನಿಂಗಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದಿಷ್ಟು ಟಾಕ್ಸಿಟಿ ಇರ್ಬೋದು. ಸೊ ಅವ್ರವ್ರ ಎಕ್ಸ್ಪೀರಿಯನ್ಸ್ ಅದು. ಆ್ಯಂಡ್ ಇಲ್ಲಿಂದ ಅಲ್ಲಿಗೆ ಹೋಗಿರೋದು, ಸಿ ನನಗೆ ನಾನೊಬ್ಬ ಕಲಾವಿದ, ನಾನು ಕೆಲಸ ಮಾಡ್ತಿರ್ಬೇಕು, ನಾನು ಇಲ್ಲೇ ಸರ್ವೈವ್ ಆಗಬೇಕು. ಓಕೆ, ನನಗೆ ದುಡಿದ್ರೇ ನನ್ನ ಜೀವನ ನಡೆಯೋದು ಒಂದು. ಆ್ಯಂಡ್ ನನಗೆ ತುಂಬ ಕಲಾವಿದನಾಗಿ ತುಂಬ ಹಸಿವಿದೆ, ನನಗೆ ಒಳ್ಳೊಳ್ಳೆ ಪಾತ್ರಗಳು ಬೇಕು, ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು ಬೇಕು, ಆ್ಯಂಡ್ ಜನರ ಮುಂದೆ ನಾನು ಬರ್ತಾ ಇರಬೇಕು. ಆ್ಯಂಡ್ ನನಗೆ ಇವತ್ತಿನ ದಿನಕ್ಕೆ ನನಗನ್ಸೋದು, ನನಗೆ ವರ್ಷಕ್ಕೆ ಎರಡು ಮೂರು ಸಿನಿಮಾ ಮಾಡಬೇಕು, ರಿಲೀಸ್ ಆಗಬೇಕು. ಆ ಪ್ರೊಸೆಸ್ ನನಗೆ ಭಾಳ ಇಷ್ಟ. ಯಾಕಂದ್ರೆ ನನಗೆ ಸಿನಿಮಾ ಬಿಟ್ಟು ಬೇರೆ ಏನೂ ಬರಲ್ಲ ನನಗೆ ಮಾಡೋದಕ್ಕೆ, ಅದೊಂದೇ ಬರೋದು ನನಗೆ. ಸೊ ಅವಕಾಶಗಳಿದ್ವು, ಕರೆದು ಕೆಲಸ ಕೊಡಬೇಕಾದ್ರೆ, ಕೆಲಸವನ್ನು ನೋಡಿ ಕೆಲಸ ಕೊಡಬೇಕಾದ್ರೆ ಖುಷಿ ಆಗುತ್ತೆ. ಇವತ್ತು ತೆಲುಗು ಸಿನಿಮಾಗಳು ಮಾಡ್ತಾಯಿದ್ದೀನಿ ಅಂತಂದರೆ ಅದಕ್ಕೆ ಮುಖ್ಯ ಕಾರಣ ನೀವು ನೋಡಿದಾಗ ಮತ್ತೆ ಅಲ್ಲಿ ನನ್ನ ಹಿಂದಿನ ಸಿನಿಮಾ ಏನು ಗಳಿಕೆ ಮಾಡಿತ್ತು ಅಂತ ಬಿಗಿನಿಂಗಲ್ಲಿ ನೋಡಲಿಲ್ಲ. ಒಳ್ಳೆ ಕಲಾವಿದ, ಡೆಡಿಕೇಟೆಡ್ ಆಗಿದ್ದಾನೆ, ಯಾವ ಪಾತ್ರವನ್ನು ಕೊಟ್ಟರು ಮಾಡುವಂಥ ಒಂದು ಸಾಮರ್ಥ್ಯ ಇದೆ ಅಂತ ಹೇಳಿ ಸಣ್ಣ ಪಾತ್ರದಿಂದ ಇನ್ನೊಂಚೂರು ದೊಡ್ಡ ಪಾತ್ರ, ಇನ್ನೊಂಚೂರು ದೊಡ್ಡ ಪಾತ್ರದಿಂದ ಮತ್ತೊಂಚೂರು ದೊಡ್ಡ ಪಾತ್ರ, ಹೀಗೆ ಪಾತ್ರಗಳು ಕೊಡ್ತಾ ಹೋದರು. ಸಿಕ್ಕಿರೋ ಕೆಲಸನ ಶ್ರದ್ಧೆಯಿಂದ ಮಾಡ್ತಾ ಹೋಗಿದ್ದೀನಿ. ಆ್ಯಂಡ್ ಅದಕ್ಕೆ ಗೆಲುವು ಸಿಗ್ತಾ ಇರೋದು ಭಾಳ ಖುಷಿ ಆಗುತ್ತೆ.
ಸೊ ಸ್ಪೆಷಲಿ ಅಂದರೆ ರಶ್ಮಿಕಾ ಅವ್ರ ಜೊತೆ ಆ್ಯಕ್ಟ್ ಮಾಡಿದಂಥ ಸನ್ನಿವೇಶ ಜೊತೆಗೆ ನಿಮ್ಮ ಜರ್ನಿಯಲ್ಲಿ ಈ ಸಿನಿಮಾ ಸ್ಪೆಷಲ್ ಅಂತ ನಿಮ್ಗೆ ಆಲ್ರೆಡಿ ಬಿಫೋರ್ ಅನ್ಸಿತ್ತಾ, ಏನೋ ಒಂದು ಆಗುತ್ತೆ ಅನ್ನೋಂಥ ಒಂದು ಲೆಕ್ಕಾಚಾರ ಇತ್ತ? ಮತ್ತು ಅವರ ಜೊತೆಗಿನ ಶೂಟಿಂಗ್ ಸನ್ನಿವೇಶ ಆಗಿರ್ಬೋದು, ಏನೋ ಒಂದಿಷ್ಟು ಮರೆಯಲಾದ ಘಟನೆಗಳು ಹೇಗೆ ಅಂದರೆ ಒಬ್ಬ ಆಕ್ಟ್ರೆಸ್ ಆಗಿ ನಿಮಗೆ ಕಾಣಿಸಿದ್ರು ಅನ್ನೋದು?
ಇದನ್ನು ನಾನು ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೀನಿ ಈಗ ಆಲ್ರೆಡಿ. ಗರ್ಲ್ ಫ್ರೆಂಡ್ ಸಿನಿಮಾ ಮಾಡುವಾಗಲೇ ಕೆಲವು ಸಿನಿಮಾ ಸೆಟ್ ಮುಗಿಬೇಕಾದ್ರೆ, ಅಂದರೆ ಶೂಟ್ ಮುಗಿಬೇಕಾದ್ರೆ ಅಯ್ಯೋ ಮುಗ್ದೋಯ್ತಾ ಅಂತ ಅನ್ಸುತ್ತೆ. ಬರೀ Rashmika okay is a part of a film. ಅಲ್ಲಿದ್ದಂಥ ನಿರ್ದೇಶಕರು ರಾಹುಲ್ ಸರ್ ಆಗಿರ್ಬೋದು, ನಮ್ಮ ಡಿ ಒ ಪಿ ಆಗಿರ್ಬೋದು, ಇಡೀ ತಂಡ ಹೇಗಿತ್ತು ಅಂತಂದರೆ ತುಂಬ ಪ್ರೀತಿ ಇರುವಂಥ ತಂಡ. ಆ್ಯಂಡ್ ಎಲ್ಲರಿಗೂ ಭಾಳ ಒಬ್ಬರ ಮೇಲೊಬ್ಬರು ರೆಸ್ಪೆಕ್ಟ್ ಇರುವಂಥ ತಂಡ. ಪ್ರೀತಿ ಬೇರೆ, ರೆಸ್ಪೆಕ್ಟ್ ಬೇರೆ. ಸೊ ನಮಗೆ ಪ್ರೀತಿ ಇರ್ಬೋದು, ಬಟ್ ಅದು ರೆಸ್ಪೆಕ್ಟ್ ಮೂಲಕ ಬಂದಾಗ ಕೆಲಸದ ಜಾಗದಲ್ಲಿ ಅದು ನೀವು ಮಾಡ್ತಿರುವ ಕೆಲಸಕ್ಕೆ ರೆಸ್ಪೆಕ್ಟ್ ಕೊಟ್ಟಾಗ ಅದು ಅದು ಬೇರೆ ಥರ ಅನ್ಸೋದಕ್ಕೆ ಶುರುವಾಗುತ್ತೆ. ಆ ಥರದೊಂದು ಜಾಗ, ಎಲ್ಲರಿಗೂ ಅವರವರ ಕೆಲಸಕ್ಕೆ ತಕ್ಕಾದ ಮರ್ಯಾದೆ ಇದ್ದಂಥ ಜಾಗ. ಆ್ಯಂಡ್ ರಶ್ಮಿಕಾ ಬಗ್ಗೆ ಹೇಳಬೇಕು ಅಂತಂದರೆ, ಒಂದು ದಿನ ಕೂಡ ಅವರು ನನಗೆ ಸ್ಟಾರ್ ಅಂತ ಅನ್ನಿಸ್ಲಿಲ್ಲ. ಅವ್ರು ನನ್ನ ಆ್ಯನಿಮಲ್ ಸಕ್ಸಸ್ ಆದಮೇಲೆ ಅವರು ಸೆಟ್ಟಿಗೆ ಬಂದಿದ್ದು ಗರ್ಲ್ ಫ್ರೆಂಡ್. ಪ್ರತಿ ವಾರ ಆ್ಯನಿಮಲ್ ಸಿನಿಮಾ ನಾನ್ನೂರು ಕೋಟಿ, ಐನೂರು ಕೋಟಿ, ಆರುನೂರು ಕೋಟಿ, ಏಳ್ನೂರು ಕೋಟಿ, ಹಿಂಗೆ ಕೋಟಿಗೆ ಬೆಲೆನೇ ಇಲ್ಲ ಅನ್ನೋ ಥರ ಅದು ನಂಬರ್ಸ್ ಕಾಣ್ತಾ ಇದೆ. ನಾವು ಅಷ್ಟು ನಂಬರ್ಸ್ ಕೇಳುವ ಇಲ್ಲ, ನಮ್ಗೆ ಅದು ಒಂಥರ ಏನಂತೀರ ಸಂಬಂಧ ಇಲ್ದಿರೋ ವಿಷಯ ಅನ್ನೋ ಥರ ಅನ್ಸುತ್ತೆ ನನಗೆ ನಿಜವಾಗ್ಲೂ.
ಬಟ್ ಅಷ್ಟು ಸಕ್ಸಸ್ ನೋಡಿದಾಗಲೂ ಕೂಡ ಅವ್ರ ಸೆಟ್ಟಿಗೆ ಬಂದಾಗ she was actress, she was Bhooma, Bhooma ಪಾತ್ರಧಾರಿ ಅಷ್ಟೇ. ಆ್ಯಂಡ್ ನಾನಿವತ್ತು ಆ ಪಾತ್ರವನ್ನು ಅಷ್ಟು ನಿಭಾಯಿಸಿದ್ದೀನಿ ಅಂತ ಜನ ಏನು ಹೇಳ್ತಿದ್ದಾರೆ, ಅದ್ಭುತವಾಗಿ ನಿಭಾಯಿಸಿದ್ದೀನಿ ಅಂತ, ಅದಕ್ಕೆ ಅವರು ಕೂಡ one of the reasons. And ಅವ್ರು ನೋಡಿದಾಗೆಲ್ಲ ನನಗೆ ಯಾವಾಗಲೂ ಅನಿಸುತ್ತೆ, ಅವ್ರು ಸ್ಟಾರ್ ಆಗಲಿಲ್ಲ ಅಂದರೆ ಇನ್ನು ಯಾರು ಆಗ್ಬೋದು? ಯಾಕಂದರೆ ಹಗಲು ರಾತ್ರಿ ಕೆಲಸ ಮಾಡ್ತಾರೆ, ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಮಲ್ಟಿಪಲ್ ಪ್ರಾಜೆಕ್ಟ್ಸಲ್ಲಿ ಕೆಲಸ ಮಾಡೋದು ಅಷ್ಟು ಈಸಿ ಅಲ್ಲ. ಮಲ್ಟಿಪಲ್ ಲ್ಯಾಂಗ್ವೇಜಸಲ್ಲಿ ಮಲ್ಟಿಪಲ್ ಪ್ರಾಜೆಕ್ಟ್ಸಲ್ಲಿ ಕೆಲಸ ಮಾಡ್ತಾ ಹೋಗೋದು ಅಷ್ಟು ಈಸಿ ಅಲ್ಲ. ಅದನ್ನು ತುಂಬ ಗ್ರೇಸ್ಫುಲ್ಲಾಗಿ ಮಾಡ್ತಾ ಇದ್ದಾರೆ ಅವರು.